Pratidhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ವಿವಿಧ ಮಠಾಧೀಶರ ಸಮ್ಮುಖ ಬೆಳ್ಳಟ್ಟಿ ರಾಮಲಿಂಗೇಶ್ವರ ಮಠದಲ್ಲಿ ವಿಶೇಷ ಕರ್ಪೂರ ಕಾರ್ತಿಕೋತ್ಸವ ಕಾರ್ಯಕ್ರಮ. ಹೌದು, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮದ ಶ್ರೀ ರಾಮಲಿಂಗೇಶ್ವರ ದಾಸೋಹ ಮಠದಲ್ಲಿ ವಿವಿಧ ಮಠಾಧೀಶರ ಸಮ್ಮುಖದಲ್ಲಿ ವಿಶೇಷವಾಗಿ ವಿನೂತನವಾಗಿ ಕರ್ಪೂರ ಕಾರ್ತಿಕೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ವಿನೂತನ ಹಾಗೂ ವಿಶೇಷ ವಿಶ್ವಕ್ಕೆ ಮಾದರಿಯಾದ ಕರ್ಪೂರ ದೀಪೋತ್ಸವ ಕಾರ್ಯಕ್ರಮಕ್ಕೆ ಕಂಪ್ಲಿಯ ಪ್ರಭು ಶ್ರೀಗಳು, ಅಗಡಿ ಗುರುಸಿದ್ದ ಶ್ರೀಗಳು, ಹರ್ಲಾಪುರದ ಅಭಿನವ ಡಾಕ್ಟರ್ ಕೊಟ್ಟೂರೇಶ್ವರ ಶ್ರೀಗಳು, ಡಾಕ್ಟರ್ ಮಹಾದೇವ ಶ್ರೀಗಳು, ಗುರುಶಾಂತಲಿಂಗ ಶ್ರೀಗಳು, ತಂಗೋಡದ ಶಿವಕುಮಾರ ಶ್ರೀಗಳು, ವಿವಿಧ ಮಠಾಧೀಶರು ಈ ಸಂದರ್ಭದಲ್ಲಿ ಮಾತನಾಡಿ, ಬೆಳ್ಳಟ್ಟಿಯ ಬಸವರಾಜ ಮಹಾಸ್ವಾಮೀಜಿಗಳು ತಮ್ಮ ಪುರಾಣ ಪ್ರವಚನಗಳಿಂದ ಒಡೆದ ಮನಸ್ಸುಗಳನ್ನು ಒಗ್ಗೂಡಿಸುವುದರ ಮೂಲಕ ಸಮಸ್ತ ಭಕ್ತರ ಪ್ರೀತಿಗೆ ಪಾತ್ರರಾಗಿ ರಾಜ್ಯಕ್ಕೆ ಮಾದರಿಯಾದ ಮಠವನ್ನು ನಿರ್ಮಾಣ ಮಾಡಿದ್ದಾರೆ. ಈ ವಿನೂತನವಾದ ಕರ್ಪೂರ ಕಾರ್ತಿಕೋತ್ಸವ ಕಾರ್ಯಕ್ರಮ ಸಂಭ್ರಮ ಹಾಗೂ ಸಂತಸ ತಂದಿದೆ ಎಂದು ಶ್ರೀಗಳೆಲ್ಲರೂ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಶ್ರೀಮಠದ ಅಧಿಪತಿಗಳಾದ ಬಸವರಾಜ ಮಹಾಸ್ವಾಮೀಜಿಗಳಿಗೆ ಕಿರೀಟ ಧಾರಣೆ ಕಾರ್ಯಕ್ರಮ ಕೂಡ ನಡೆಯಿತು. ಅಗಡಿ ಗುರುಸಿದ್ದ ಶ್ರೀಗಳಿಗೆ ಶ್ರೀಮಠದಿಂದ ಕೊಡಮಾಡಿದ ದಾಸೋಹ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಎಲ್ಲ ಶ್ರೀಗಳಿಗೆ ಹಾಗೂ ಶ್ರೀಮಠದ ಕಾರ್ಯಕ್ರಮಕ್ಕೆ ಶ್ರಮಿಸಿದ ಭಕ್ತರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಶ್ರೀಮಠದ ಚರಿತ್ರೆ ಮತ್ತು ಐತಿಹಾಸಿಕ ಪರಂಪರೆ ಕುರಿತು ಪ್ರೊಫೆಸರ್ ದೇವರಾಜ್ ರಾರೆಡ್ಡಿ ಉಪನ್ಯಾಸ ನೀಡಿದರು. ಸಂಕ್ಲಿಪುರ ಬಡ್ನಿ ಗ್ರಾಮದ ಭಜನಾ ಭಕ್ತ ಮಂಡಳಿಗಳಿಂದ ಭಕ್ತಿ ಪದ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಮಹಿಳಾ ಸಂಘದವರ ಪ್ರಾರ್ಥನೆಯ ಮೂಲಕ ಕಾರ್ಯಕ್ರಮ ಪ್ರಾರಂಭಗೊಂಡಿತು. ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿ, ಮಾಜಿ ಶಾಸಕ ಜಿಎಸ್ ಗಡ್ಡದೇವರಮಠ್, ವೀರನಗೌಡ ಪಾಟೀಲ್, ಟಿಎಸ್ ಪೂಜಾರ್, ಗದಗ, ಹಾವೇರಿ, ಧಾರವಾಡ, ಕೊಪ್ಪಳ, ಬಳ್ಳಾರಿ, ಗುಲ್ಬರ್ಗ, ಯಾದಗಿರಿ, ಬಾಗಲಕೋಟೆ, ವಿಜಯಪುರ ಜಿಲ್ಲೆಗಳಿಂದ ಆಗಮಿಸಿದ್ದ ಸಾವಿರಾರು ಭಕ್ತರು ಈ ಕರ್ಪೂರ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಂತಸ ವ್ಯಕ್ತಪಡಿಸಿದರು. ಚಂದ್ರು ಸೋಮಣ್ಣವರ, ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ಬೆಳ್ಳಟ್ಟಿ. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.